ಆದರೆ ಇವತ್ತು ವಿಷಯ ಅಂತಂದ್ರೆ ಬಿಗ್ ಬಾಸ್ ಇಂದ ಹೊರಗೆ ಬಂದಿದ್ದಾರೆ ಅಂತ ತುಂಬಾ ಪ್ರಚಾರ ಉಂಟು. ಹಾಗೇನೆ ಮತ್ತೆ ಟಿವಿಯಲ್ಲಿ ಕೂಡ, ಬಿಗ್ ಬಾಸ್ ಶೋ ಅಲ್ಲಿ ಕೂಡ ಎಲ್ಲ ತೋರಿಸಿದ್ರು. ಇವತ್ತು ಬೆಳಗ್ಗೆ ಅಷ್ಟೇ ಪ್ರೊಮೋ ಕೂಡ ಒಂದು ಕೊಟ್ಟಿದ್ರು, ಬಿಗ್ ಬಾಸ್ ಇಂದ ಮೂರು ಜನರಲ್ಲಿ ಒಬ್ರು ಹೊರಗೆ ಹೋಗ್ತಾರೆ ಅಂತ. ಆಕ್ಚುಲಿ ಬಿಗ್ ಬಾಸ್ಗೆ ಒಳಗೆ ಕಾಲಿಟ್ಟದ್ದು 19 ಜನ, ಆದ್ರೆ ಅದ್ರಲ್ಲಿ ಈಗ ಇರೋದು 18 ಜನ ಲೈವ್ ಅಲ್ಲಿ. ಸೊ ಹಾಗಾದ್ರೆ ಈ ಟ್ವಿಸ್ಟ್ ಎಂತ ಎಂತ ಆಗಿರ್ಬೋದು ಈ ಟ್ವಿಸ್ಟ್?
ಇದು ಆಕ್ಚುಲಿ ಈ Bigg Boss season 12 start ಮಾಡೋ ಮುಂಚೆನೆ ಹೇಳಿದ್ರು, ಎಕ್ಸ್ಪೆಕ್ಟ್ the unexpected ಅಂತ.
12 ಎಕ್ಸ್ಪೆಕ್ಟ್ ಅಂಡ್ ಅನ್ಎಕ್ಸ್ಪೆಕ್ಟೆಡ್ ಅಂತ ಶುರು ಮಾಡಿದ್ದಾರೆ ಈ ಸೀಸನ್. ಆದ್ರೆ ಈ ಇದ್ರದ್ದು ಟ್ವಿಸ್ಟ್ ಏನು ಅಂತ ಯಾರಿಗೂ ಗೊತ್ತಿರ್ಲಿಲ್ಲ. ಬಟ್ ಈಗ ಏನಂದ್ರೆ ಈ ಜಂಟಿಗಳು ಒಂಟಿಗಳು ಅಂತ ಮಾಡಿ ಈಗ ಏನಂದ್ರೆ ಒಬ್ಬರನ್ನು ಹೊರಗೆ ಕಳಿಸಿದ್ದಾರೆ ಅಂತೆಲ್ಲ ತುಂಬಾ ಇವತ್ತಿನ ಶೋ ಅಲ್ಲಿ ಕೂಡ ಎಲ್ಲ ಹಾಕಿದ್ದಾರೆ. ಸೊ ಅದರ ಪ್ರಕಾರ ನಾವು ರಕ್ಷಿತಾ ಶೆಟ್ಟಿಗೆ ತುಂಬಾ ನೇಬರ್ ಆದ್ರಿಂದ ನಾವು ಈ ವಿಡಿಯೋ ಮಾಡ್ತಾ ಇದ್ದೇವೆ. ನಾವು ಅವರಿಗೆ ತುಂಬಾ ನೇಬರ್ ಆದ್ರಿಂದ ಅವರನ್ನು ತುಂಬಾ ನೋಡಿದ್ದೇವೆ ನಾವು. ಈಗ ರಕ್ಷಿತಾ ಶೆಟ್ಟಿ ಅವರು ನಿನ್ನೆ ಇವತ್ತು ಟಿವಿಯಲ್ಲಿ ತೋರಿಸಿದ ಪ್ರಕಾರ ಇವತ್ತು ಬೆಳಗಿನ ಜಾವ 4 ಗಂಟೆಗೆ ಅವರು ಗೇಟ್ ಇಂದ ಹೊರಗೆ ಬಂದಿದ್ದಾರೆ. ಆದ್ರೆ ಮನೆಯವರಿಗೆ ಆಗ್ಲಿ, ನಮ್ಗೆ ನೇಬರ್ಸ್ಗೆ ಆಗ್ಲಿ, ನಮ್ಗೆ ಯಾರಿಗೂ ಗೊತ್ತಿಲ್ಲ ಈ ವಿಷಯ. ಯಾಕೆಂದ್ರೆ ಈಗ ಒಬ್ರು ಬಿಗ್ ಬಾಸ್ ಶೋ ಇಂದ ಹೊರಗೆ ಬರುದಂತ ಇದ್ರೆ, ಆ ದಿವಸ ಈಗ ವೀಕೆಂಡ್ ಅಲ್ಲಿ ಹೊರಗೆ ಬರುದಂತ ಇದ್ರೆ, ಆ ದಿವಸ ಬೆಳಗ್ಗೆನೆ ಅವರ ಮನೆಯವರಿಗೆ ಇನ್ಫಾರ್ಮ್ ಮಾಡಿ ಬಿಡ್ತಾರೆ, ನೀವು ಇವತ್ತು ಶೋಗೆ ಬರ್ಬೇಕು ಅಂತ. ಆವತ್ತು ಅವ್ರು ಶೋಗೆ ಬರ್ತಾರೆ, ಸ್ಟೇಜ್ಗೆ ಕರೆಸಿ ಅವ್ರ ಜೊತೆಗೆ ಕಂಟೆಸ್ಟೆಂಟ್ ಅನ್ನು ಕಳಿಸಿಕೊಡ್ತಾರೆ ಮನೆಗೆ. ಆದ್ರೆ ಇದು ಯಾವ ರೀತಿ ಆಗಿದೆ ಅಂದ್ರೆ, ಈಗ ರಕ್ಷಿತಾ ಶೆಟ್ಟಿ ಅವರು ಹೊರಗೆ ಬಂದಿದ್ದಾರೆ ಗೇಟ್ ಇಂದ. ಆದ್ರೆ ವಿಷಯ ಅಂತಂದ್ರೆ ಯಾರಿಗೂ ಇನ್ಫಾರ್ಮ್ ಮಾಡಲಿಲ್ಲ. ನಾವೆಲ್ಲ ಜಸ್ಟ್ ಈಗ ಟಿವಿಯಲ್ಲಿ ನೋಡಿದ್ರು, ಎಲ್ಲರೂ ಟಿವಿಯಲ್ಲಿ ನೋಡಿದ್ರು, ನಮ್ಗೆಲ್ಲ ಬೆಳಗ್ಗೆ ಸ್ವಲ್ಪ ಪ್ರೊಮೋದಲ್ಲಿ ನೋಡಿದ್ವಿ ನಾವು. ಬಟ್ ಇವತ್ತು ಬೆಳಗಿನ ಜಾವ 4:30ಗೆ ಗೇಟಿಂದ ಹೊರಗೆ ಬಂದ ರಕ್ಷಿತಾ ಶೆಟ್ಟಿ ಎಲ್ಲಿ ಹೋದ್ರು ಹಾಗಾದ್ರೆ?